ಸತ್ಯ ನಿಮಗೆ ಬಿಡುಗಡೆ ಮಾಡ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೇನೆ. Aasare ಚಾನಲ್ ಮುಖಾಂತರವಾಗಿ ದೇವರು ಮಹಿಮೆಯುಳ್ಳ ಕಾರ್ಯಗಳು ನಿಮ್ಮ ಜೀವಿತದಲ್ಲಿ ಮಾಡ್ತಾ ಇದ್ದಾನೆ. ವಾಕ್ಯಗಳು, ಆ ಜೀವದ ವಾರ್ತೆಗಳು ನಿಮ್ಮ ಜೀವಿತದಲ್ಲಿ, ಆ ಬುಗ್ಗೆಗಳು ನಿಮಗೆ ವಾಕ್ಯಗಳ ಮುಖಾಂತರವಾಗಿ ಸಿಕ್ಕಿ ಸತ್ಯದಲ್ಲಿ ದೃಢವಾಗಿ ನಿಲ್ಲುವಂತೆ ದೇವರು ನೀಡಿದಂಥ ಮಹಾ ಕೃಪೆಗಾಗಿ ಕರ್ತನನ್ನು ವಂದಿಸುತ್ತಾ, ಇವತ್ತು ನಮ್ಮ ಮಧ್ಯದಲ್ಲಿ ಸೇವಕರಾದಂತಹ Pr. Quadras ಅವರಿದ್ದಾರೆ. ಅವರು ನಾವು ಸ್ವಾಗತಿಸುವ, ವಿಶೇಷವಾಗಿ ಇವತ್ತು ಆಳವಾದಂತಹ ದೇವರ ವಾಕ್ಯದಲ್ಲಿ ದೇವರು ನಡೆಸಲಿ ಅಂತ ಪ್ರಾರ್ಥಿಸುತ್ತಾ ಈ ಕಾರ್ಯವನ್ನು ಪ್ರಾರಂಭಿಸುವ.
ಇವತ್ತು ನಾವು ಎಫೆಸದವರಿಗೆ ಬರೆದ ಪತ್ರಿಕೆಯಲ್ಲಿ 4ನೇ ಅಧ್ಯಾಯದಲ್ಲಿ 30ನೇ ವಾಕ್ಯವನ್ನು ಧ್ಯಾನ ಮಾಡೋಣ.
ದೇವರಾತ್ಮನನ್ನು ದುಃಖಿಸಬೇಡ್ರಿ, ಆತನಲ್ಲಿ ವಿಮೋಚನೆ ದಿನಕ್ಕಾಗಿ ಮುದ್ರೆ ಹೊಂದಿದ್ದಿರಲ್ಲ.
ಇಲ್ಲಿ ಅಪೊಸ್ತಲನು ಹೇಳ್ತಾನೆ, ದೇವರ ಆತ್ಮನನ್ನು ದುಃಖಪಡಿಸಬೇಡಿರಿ, ಆತನಲ್ಲಿ ವಿಮೋಚನೆ ದಿನಕ್ಕಾಗಿ ಮುದ್ರೆ ಹೊಂದಿದ್ದೀರಲ್ಲ.
ಹಾ ಹ್ಮ್
ಎಂದರೆ ಯೇಸು ಕ್ರಿಸ್ತನ ಯಾರು ನಂಬುತ್ತಾರೆ ಮತ್ತು ನೀರಿನಲ್ಲಿ ಮುಳುಗಿ ದೀಕ್ಷೆ ತೆಗೆದುಕೊಳ್ಳುತ್ತಾರೆ ಅವರಿಗೆ ಪವಿತ್ರಾತ್ಮ ಮುದ್ರೆ ಹಾಕುತ್ತಾನೆ.
ಹ್ಮ್
ಈ ಮುದ್ರೆ ಹಾಕಲ್ಪಟ್ಟ ನಂತರ ಆ ಪವಿತ್ರಾತ್ಮನನ್ನು ದುಃಖಿಸಬಾರದು ಎಂಬುದೇ ಅಪೊಸ್ತಲನು ಹೇಳ್ತಾನೆ.
ಪವಿತ್ರಾತ್ಮ ದುಃಖಿಸುವುದಂದ್ರೆ ಹ್ಯಾಕೆ ಪಾಸ್ಟರ್?
ಅಂದರೆ ಪವಿತ್ರಾತ್ಮನ ಒಬ್ಬ ವ್ಯಕ್ತಿಯಾಗಿದ್ದಾನೆ, ಆತನು ತುಂಬ ಮೃದು ಸ್ವಭಾವನಾಗಿದ್ದಾನೆ.
ಹ್ಮ್ ಹ್ಮ್
ಆತನಿಗೆ ನಾವು ಅಂದರೆ ಯೇಸು ಅಂಗೀಕಾರ ಮಾಡುವಾಗ ಮತ್ತು ನೀರಿನಲ್ಲಿ ಮುಳುಗಿ ದೀಕ್ಷೆ ತಗೊಳ್ಳುವಾಗ ನಾವು ದೇವರ ಮುಂದೆ ಒಂದು ಪ್ರತಿಜ್ಞೆ ಮಾಡ್ತೇವೆ.
ಹಾ
ಏನೆಂದರೆ, ನಾನು ಇವತ್ತಿನ ದಿನ ನನ್ನ ಶರೀರಾಧೀನ ಸ್ವಭಾವಕ್ಕೆ ಸಾಯುತ್ತೇನೆ ಮತ್ತು ಯೇಸು ಕ್ರಿಸ್ತನನ್ನು ನಾನು ಹಿಂಬಾಲಿಸ್ತೇನೆ ಅಥವಾ ಹೊಸ ವ್ಯಕ್ತಿಯಾಗಿ ನಡೆಯುತ್ತೇನೆ ಎಂಬುದಾಗಿ ನಾವು ಪ್ರತಿಜ್ಞೆ ಮಾಡ್ತೇವೆ.
ಹೌದು. ಹಾ, ಶರೀರಾಧೀನ ಸ್ವಭಾವ ಒಂದು ಸ್ವಲ್ಪ ಹೇಳ್ಬೋದಾ?
ಹೌದು, ನಾವು ಶರೀರದ ಸ್ವಭಾವದ ಕರ್ಮಗಳು ಅಂದರೆ ವ್ಯಭಿಚಾರ, ಬಂಡುತನ, ಕಾಮಾಭಿಲಾಷೆ, ವಿಗ್ರಹಾರಾಧನೆ, ಕುಡಿ, ಈ ಎಲ್ಲ ಸ್ವಭಾವಗಳಿಗೂ ನಾವು ಒಪ್ಪಿಕೊಳ್ಳುತ್ತೇವೆ.
ಹಾಂ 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 ಹಾಂ
ಇದು ನಮ್ಮ ಶರೀರಾಧೀನ ಸ್ವಭಾವ ನಡೆಯುವುದಾದರೆ, ಹೌದು, ನಡೆಯುವುದಾದರೆ ನಮಗೆ ನರಕ ಗ್ಯಾರಂಟಿ.
ಅಂದರೆ ಪಾಪದ ಸಂಗತಿಗಳು. ಹಾಂ ಹ್ಞೂ
ಅದಕ್ಕೋಸ್ಕರ ನಾವು ಪಾಪಕ್ಕೆ ಪಶ್ಚಾತ್ತಾಪ ಪಡುತ್ತೇವೆ.
ಹ್ಞೂ
ಮತ್ತು ಯೇಸು ಕ್ರಿಸ್ತನು ನಮ್ಮ ಪಾಪಗಳಿಗೋಸ್ಕರ ಕಾಲುವರೆಗೂ ರಕ್ತ ಕೊಟ್ಟಿದ್ದಾನೆ, ಸತ್ತು ಜೀವಂತನಾಗಿದ್ದಾನೆ ಎಂದು ನಂಬಿಕೊಂಡು ಆತನನ್ನು ಅಂಗೀಕಾರ ಮಾಡ್ತೇವೆ.
ಹ್ಞೂ ಹ್ಞೂ
ಅಂಗೀಕಾರ ಮಾಡಿದ ನಂತರ ನಾವು ಒಂದು ತೀರ್ಮಾನ ಮಾಡ್ತೇವೆ, ಇನ್ನು ಮುಂದೆ ಈ ನನ್ನ ಪಾಪದ ಸ್ವಭಾವವನ್ನು ನಾನು ಬಿಟ್ಟು ಬಿಡ್ತೇನೆ, ಅದರ ಪ್ರಕಾರ ನಡೆಯುವುದಿಲ್ಲ, ಅದಕ್ಕೆ ನಾನು ಸಾಯುತ್ತೇನೆ ಎಂಬುದಾಗಿ ತೆಗೆದುಕೊಂಡು ನಿರ್ಧಾರದ ಮೇರೆಗೆ ನೀರಿನಲ್ಲಿ ನಾವು ದೀಕ್ಷೆಯನ್ನು ತೆಗೆದುಕೊಳ್ತೇವೆ.
ಹಾಂ
ನೀರಿನಲ್ಲಿ ದೀಕ್ಷೆಯನ್ನು ತೆಗೆದುಕೊಳ್ಳುವುದೆಂದರೆ ಅದಕ್ಕೆ ಅರ್ಥ ಉಂಟು. ಎಂದರೆ ನಾನು ಯೇಸು ಕ್ರಿಸ್ತನ ಮರಣದಲ್ಲಿ ಪಾಲುಗಾರನಾಗುತ್ತೇನೆ, ಅದೇ ಆತ ಪುನರುತ್ಥಾನದಲ್ಲಿ ಪಾಲುಗಾರರಾಗ್ತೇನೆ ಎಂಬುದೇ ಒಂದು ಅರ್ಥ.
ಹಾಂ
ಮತ್ತು ಇನ್ನೊಂದು ಅರ್ಥ ಇದೆ, ನನ್ನ ಶರೀರದ ಸ್ವಭಾವವನ್ನು ನೀರಿನ ಮುಳುಗುವುದಂದರೆ ದಫನ ಮಾಡುತ್ತೇನೆ.
ಓಕೆ, ಅಂದರೆ ಹಾಂ
ನನ್ನ ಶರೀರದ ಸ್ವಭಾವವನ್ನು ನಂಬಿಕೆ ಮೂಲಕ ಸತ್ತಿದ್ದೇನೆ, ತೀರ್ಮಾನ ಇದು ದಫನ ಮಾಡ್ತೇನೆ.
ಹಾಂ ಹಾಂ ಹ್ಞೂ
ಆ ನಂತರ ದಫನ ಮಾಡಿದ ನಂತರ ಅದು ಹೋಯಿತು, ಅದು ಮನುಷ್ಯನು ದಫನ ಮಾಡಿದ ತಮ್ಮ ಶರೀರ ಕೊಳಿತು ಹೋಗಿದೆ.
ಹ್ಞೂ
ಹಾಗೆ ನನ್ನ ಶರೀರದ ಸ್ವಭಾವವನ್ನು ದಫನ ಮಾಡಿದ್ದೇನೆ.
ಹೌದು.
ಮೇಲಕ್ಕೆ ಏಳುವುದಂದರೆ ನಾನು ಹೊಸ ವ್ಯಕ್ತಿಯಾಗಿಕೊಂಡು ನೂತನ ಸೃಷ್ಟಿಯಾಗಿ ನಡೆಯುತ್ತೇನೆ ಎಂಬುದಾಗಿ ತೆಗೆದುಕೊಂಡು ತೀರ್ಮಾನ.
ನೂತನ ಸೃಷ್ಟಿ, ಓಕೆ
ಈ ತೀರ್ಮಾನದ ಮೇರೆಗೆ ದೇವರು ಏನು ಮಾಡ್ತಾನೆ, ತನ್ನ ಕೃಪೆಯಿಂದ ಅವರಿಗೆ ನಮಗೆ ತನ್ನ ಪವಿತ್ರಾತ್ಮವನ್ನು ಮುಂಗಡವಾಗಿ ಕೊಡುತ್ತಾನೆ. ಆ ಪವಿತ್ರಾತ್ಮನು ನಮ್ಮ ಆತ್ಮದಲ್ಲಿ ಬಲವಾಗಿ ಬರುತ್ತಾನೆ. ಬಂದು ನಮ್ಮ ಆತ್ಮನ ಬಿಡಾರ ಮಾಡ್ತಾನೆ ಮತ್ತು ನಮ್ಮ ಆತ್ಮಕ್ಕೆ ಅವನು ಮುದ್ರೆ ಹಾಕ್ತಾನೆ. ಅಂದರೆ ಸೈತಾನನು ನಮ್ಮ ಆತ್ಮವನ್ನು ನಾಶ ಮಾಡಬಾರ್ದು, ಆತ ನಮ್ಮ ಆತ್ಮವನ್ನು ನರಕಕ್ಕೆ ತೆಗೆದು ಹೋಗಬಾರ್ದು ಎಂಬುದೇ ಪವಿತ್ರ ಮುದ್ರೆ ಹಾಕ್ತಾನೆ. ಮುದ್ರೆ ಹಾಕಿದ ನಂತರ ಸೈತಾನಿಗೆ ನಮ್ಮ ಆತ್ಮದಲ್ಲಿ ಯಾವ ಅಧಿಕಾರ ಇಲ್ಲವೇ ಇಲ್ಲ.
ಓಕೆ,
ಈ ಮುದ್ರೆ ಒತ್ತಿದ ನಂತರ ನಮಗೆ ಆ ಪವಿತ್ರಾತ್ಮನು ದಿನಾಲು ನಮ್ಮ ಆತ್ಮದ ಸಣ್ಣ ಸ್ವರ ನಮಗೆ ಹೇಳ್ತದೆ, ಮಗನೇ ಇವತ್ತಿನ ಪ್ರಾರ್ಥನೆ ಮಾಡು, ಬೈಬಲ್ ಓದು, ಪಾಪ ಮಾಡುವಾಗ ಇದು ಪಾಪ ಮಾಡುವ ಇಂಥ ಸಣ್ಣ ಸ್ವರ ಮನಸಾಕ್ಷಿ ನಮಗೆ ಮೆಲ್ಲನೆ ಪ್ರಿಕ್ ಮಾಡ್ತದೆ. ಈಗ ನೋಡಿ, ಈಗ ಒಂದು ಸೂಜಿ ಇಂಜೆಕ್ಷನ್ ಕೊಡುವ ಸ್ವಲ್ಪ ಪ್ರಿಕ್ ಆಗ್ತದಲ್ಲ, ಹಾಗೆ ನಮ್ಮ ಮನಸ್ಸಾಕ್ಷಿಯಲ್ಲಿ ಸಣ್ಣ ಪ್ರಿಕ್ ಆಗ್ತದೆ. ಅಂದರೆ ಆ ಪಾಪ ಮಾಡೋ ಆ ಸಣ್ಣ ಸ್ವರಕ್ಕೆ ನಾವು ವಿಧೇಯರಾಗಿಕೊಂಡು ಪಾಪದ ಮೇಲೆ ಜಯವನ್ನು ಹೊಂದಿಕೊಂಡು ಪ್ರಾರ್ಥನೆ ಮಾಡಿ ವಾಕ್ಯದ ಪ್ರಕಾರ ನಡೆದರೆ ನಾವು ಪವಿತ್ರಾತ್ಮನನ್ನು ಮೆಚ್ಚುತ್ತೇವೆ. ನಾವು ಪವಿತ್ರಾತ್ಮನ ಎಷ್ಟು ನಾವು ಮೆಚ್ಚುತ್ತೇವೆ ಅಷ್ಟು ಪವಿತ್ರಾತ್ಮನ ಮಾಡ್ತಾನೆ.
ಖಂಡಿತ.
ಇನ್ನೂ ನಮಗೆ ಯೇಸು ಕ್ರಿಸ್ತನ ಸಾರೂಪಕ್ಕೆ ನಮ್ಮನ್ನು ತೆಗೆದುಕೊಂಡು ಹೋಗ್ತಾನೆ. ಇನ್ನೂ ದೇವರ ಗೂಢಾರ್ಥ ನಮ್ಮ ತಿಳಿಯಪಡಿಸ್ತಾನೆ. ನಂಬಿಕೆ ನಾವು ಅಭಿವೃದ್ಧಿ ಆಗ್ತೇವೆ, ಪ್ರಾರ್ಥನೆಯಲ್ಲಿ ನಾವು ಅಭಿವೃದ್ಧಿ ಆಗ್ತೇವೆ. ಮತ್ತು ಆತನೊಂದು ವರಗಳನ್ನು ಕೊಟ್ಟು ಆತನ ಸೇವೆ ಮಾಡಿ ನಮ್ಮನ್ನು ಉಪಯೋಗ ಮಾಡುವವನು ಆಗ್ತಾನೆ. ಆದರೆ ಶರೀರದ ಸ್ವಭಾವ ಏನು ಮಾಡ್ತದೆ, ಅದು ಪಾಪಕ್ಕೆ ಪ್ರೇರೇಪಣೆ ಮಾಡ್ತದೆ. ಅಂದರೆ ವಾಕ್ಯ ಓದದಿದ್ದೇನೆ, ಮೇನಾಗಿ ಆತ್ಮಜ್ಯೋತಿ ಅಭಿವೃದ್ಧಿ ಆಗಬೇಕಾದ್ರೆ ಈ ನಾಲ್ಕು ಸಂಘ ಅತಿ ಇಂಪಾರ್ಟೆಂಟ್.
ನಾಲ್ಕು ಸಂಗತಿಗಳು:
ಹೌದು, ಒಂದು ಅವನು ದಿನಾಲು ಪ್ರಾರ್ಥನೆ ಮಾಡುವನಾಗಬೇಕು.
ಪ್ರಾರ್ಥನೆ,
ಎರಡು, ದಿನಾಲು ಅವನು ತನ್ನ ಸತ್ಯವಾದ ಕ್ರಮಬದ್ಧವಾಗಿದೆ ಒಂದು ವರ್ಷಕ್ಕೆ ಒಂದು ಸಲ ಬೈಬಲ್ ಓದಿ ಮುಗಿಸಬೇಕೆಂಬ ಒಂದು ಗುರಿ ಇಟ್ಟುಕೊಂಡು ಕ್ರಮಬದ್ಧವಾಗಿ ಬೈಬಲ್ ಓದುವನಾಗಬೇಕು.
ಓಕೆ,
ಒಂದು ವರ್ಷಕ್ಕೆ ಇಡೀ ಬೈಬಲ್ ಓದುತ್ತೇನೆಂಬ ಒಂದು ನಿರ್ಧಾರ ಮಾಡಬೇಕು.
ಹಾಂ,
ಮೂರನೇದಾಗಿ ಆತನು ದೇವರ ವಾಕ್ಯಕ್ಕೆ ವಿಧೇಯನಾಗಬೇಕು.
ವಿದ್ಯೆ.
ನಾಲ್ಕನೇದಾಗಿ ಅವನು ತನ್ನ ಸಭೆಗೆ ನಂಬಿಕಸ್ಥನಾಗಬೇಕು. ಈ ನಾಲ್ಕು ಸಂಗತಿಗಳನ್ನು ಅವನು ಮಾಡುವುದಾದರೆ ಅವನು ಆ ಪವಿತ್ರಾತ್ಮದಲ್ಲಿ ಬೆಳೆಯುತ್ತಾನೆ. ಆದರೆ ಆ ಪವಿತ್ರಾತ್ಮ ಬೆಳವಣಿಗೆ ಆಗುವಾಗ ಅವನು ತನ್ನ ಸರಿಯಾದ ಸ್ವಭಾವಗಳನ್ನು ಬಿಟ್ಟು ಬಿಡದಿದ್ದರೆ ಪವಿತ್ರಾತ್ಮನಿಗೆ ನೋವಾಗ್ತದೆ. ಅದೇ ಪವಿತ್ರ ಒಬ್ಬ ವ್ಯಕ್ತಿಯಾಗಿದ್ದಾನೆ, ಆತನು ಪರಿಶುದ್ಧನಾಗಿದ್ದಾನೆ, ಆತನೊಂದು ಪಾರಿವಾಳಕ್ಕೆ ಹೋಲಿಕೆ ಆಗಿದೆ. ಈ ಒಂದು ಪಾರಿವಾಳ ನೀವು ಮನೆಯಲ್ಲಿ ಸಾಕುವಾಗ ಗೊತ್ತಂದರೆ ಒಂದು ಪಾರಿವಾಳ ಎರಡು ಜಾತಿ ಉಂಟು. ಆ ಪವಿತ್ರ ಪರಿಶುದ್ಧ ಆತ್ಮ ಆಗಿದ್ದಾನೆ, ಆತನ ವ್ಯಕ್ತಿ ಆಗಿದೆ, ಆತನ ಮನಸ್ಸು ತುಂಬ ಮೃದುವಾಗಿದೆ. ಆತನಿಗೆ ನೋವು ಆಗುವಂಥ ಈ ಪಾಪಗಳು ನೋಡಿ, ಇದು 31ನೇ ವಾಕ್ಯ ಓದಿ, 4ನೇ 31ನೇ ವಾಕ್ಯ ನೋಡಿ.
ಎಲ್ಲ ದ್ವೇಷ, ಕೋಪ, ಕ್ರೋಧ, ಕಲಹ, ದೂಷಣೆ ಇವುಗಳನ್ನು ಸಕಲ ವಿಧವಾದ ದುಷ್ಕೃತ್ಯವನ್ನು ನಿಮ್ಮಿಂದ ದೂರ ಮಾಡಿರಿ.
ನೋಡಿ, ಅಪೊಸ್ತಲ ಪೌಲ ಹೇಳ್ತಾನೆ, ಇನ್ನು ಅನೇಕ ಪಾಪಗಳು ಅದೇ ಕೆಲವು ಮಾತ್ರ ಎಲ್ಲ ದ್ವೇಷ ಅಂದರೆ ಯಾರ ಬಗ್ಗೆ ನಾವು ದ್ವೇಷ ಕೈ ಭಾವನೆ ಇಟ್ಟುಕೊಂಡರೆ ಪವಿತ್ರಾತ್ಮ ನೋವಾಗ್ತದೆ. ಅನೇಕರು ಏನು ಮಾಡ್ತಾರೆ ನೋಡಿ, ಕ್ರಿಸ್ತನ ನಂಬಿಕೆಯ ಬೆಳವಣಿಗೆ ಆಗುವಾಗ ನಮಗೆ ದುಃಖ ಆಗೋದು ಸ್ವಾಭಾವಿಕ. ನಾವು ರಕ್ತ ಮಾಂಸದಲ್ಲಿರುವಾಗ ಯಾರೊಂದು ನಮಗೆ ಕರೆಕ್ಷನ್ ಮಾಡುವಾಗ, ಯಾರು ನಮ್ಮ ತಪ್ಪು ನಮಗೆ ಹೇಳುವಾಗ ನಮಗೆ ನೋವಾಗ್ತದೆ. ಆದರೆ ಈ ನೋವನ್ನು ಕೂಡಲೇ ಆ ವ್ಯಕ್ತಿಗೆ ನಾವು ಸಮಯವನ್ನು ಕೊಡಬೇಕು. ಸಮಯ ಕೊಡದಿದ್ದರೆ ಅದು ನಮ್ಮ ದ್ವೇಷ ಉಳಿತದೆ. ಅಲ್ಲಿ ದೇವರ ಆತ್ಮನಿಗೆ ನೋವಾಗ್ತದೆ. ಕ್ರೋಧ ಮತ್ತು ಕಲಹ, ದೂಷಣೆ ಇವುಗಳನ್ನು ಮತ್ತು ಎಲ್ಲ ದುಷ್ಟತನವನ್ನು ನಾವು ನಮ್ಮ ದೂರ ಮಾಡಬೇಕು. ಅಂದರೆ ಅದನ್ನು ಹಗೆ ಮಾಡಬೇಕು. ಇಲ್ಲದಿದ್ದರೆ ಈ ಸ್ವಭಾವಗಳು ಏನಾಗ್ತದೆ, ಪವಿತ್ರಾತ್ಮ ನೋವುಂಟು ಮಾಡ್ತವೆ. ಅದೇ ಪ್ರಕಾರ ನಡೆಯುವುದಾದರೆ ಪವಿತ್ರಾತ್ಮನು ತುಂಬ ಸಮಯ ತಾಳಿಕೊಳ್ಳುತ್ತಾನೆ, ತುಂಬ ಸಹಿಸಿಕೊಳ್ಳುತ್ತಾನೆ. ಇವತ್ತೆಲ್ಲ ನಾಳೆ ನನ್ನ ಮಗ ನನ್ನ ಮಗಳು ಆತ್ಮೀಯ ಜೊತೆಯಲ್ಲಿ ಬೆಳವಣಿಗೆ ಆಗುತ್ತಾನೆ ಎಂಬ ಒಂದು ಒಳ್ಳೆಯ ಅಭಿಪ್ರಾಯ ಇಟ್ಟುಕೊಳ್ಳುತ್ತಾನೆ. ಅದಕ್ಕೆ ಇನ್ನೂ ವಾಕ್ಯದಿಂದ ನಮಗೆ ಮಾತನಾಡ್ತಾನೆ. ಇನ್ನೂ ನಮ್ಮ ಹೃದಯ ಕಠಿಣ ಮಾಡುವಾಗ ಪವಿತ್ರಾತ್ಮನು ಶಿಕ್ಷೆಗೆ ಒಳಪಡಿಸ್ತಾನೆ. ಅದಕ್ಕೆ ಐಜಯ 63ನೇ ಅಧ್ಯಾಯದಲ್ಲಿ ಅತಿ ಸ್ಪಷ್ಟವಾಗಿ ನಾವು ನೋಡ್ತೇವೆ. ಐಜಯ 63ನೇ
ಎಷ್ಟನೇ ವಚನ?
ಅಲ್ಲಿ 7ರಿಂದ 10ನೇ ವಾಕ್ಯ ತನಕ.
10. ಓಕೆ. ಯೆಹೋವನು ನಮಗೆ ಅನುಗ್ರಹಿಸಿದನ್ನೆಲ್ಲ ಸ್ಮರಿಸಿ ಆತನ ಕೃಪಾ ಕಾರ್ಯಗಳನ್ನು, ಸ್ತುತ್ಯ ಕೃತ್ಯಗಳನ್ನು ಆತನ ಕನಿಕರದಿಂದಲೂ ಕೃಪಾತಿಶಯದಿಂದಲೂ ಇಸ್ರಾಯೇಲ್ ವಂಶದವರಿಗೆ ದಯಪಾಲಿಸಿರುವ ಮಹೋಪಕಾರವನ್ನು ಪ್ರಸಿದ್ಧಿಪಡಿಸುವೆನು. ನಿಜವಾಗಿ ಇವರು ನನ್ನ ಜನರು, ನನ್ನ ಮಕ್ಕಳು, ಮೋಸ ಮಾಡಲಾರರು ಎಂದು ಆತನು ಅಂದುಕೊಂಡು ಅವರಿಗೆ ರಕ್ಷಕನಾದನು.
ಆಮೇಲೆ ನೋಡಿ, ಪವಿತ್ರಾತ್ಮ ನಮ್ಮ ಬಗ್ಗೆ ಈ ರೀತಿ ಎನ್ನಿಸ್ತದೆ ಅಂದರೆ, ನಿಜವಾಗಿ ಇವರು ನನ್ನ ಜನರು, ನನ್ನ ಮಕ್ಕಳು, ಮೋಸ ಮಾಡಲಾರರು ಎಂದು ಆತನು ನಮ್ಮ ಬಗ್ಗೆ ಎನಿಸಿಕೊಂಡು ನಮಗೆ ರಕ್ಷಕನಾಗಿ, ನಮಗೆ ಅಡ್ವಾನ್ಸ್ ಆಗಿ ದೇವು ಯೇಸು ಕ್ರಿಸ್ತನು ನಮಗೆ ಏನು ಮಾಡಿ ಪವಿತ್ರ ಕೊಡುತ್ತಾನೆ. 9ನೇ ವಾಕ್ಯ ನೋಡಿ,
ಅವರು ಶ್ರಮೆ ಪಡುತ್ತಿರುವಾಗಲೆಲ್ಲ ಆತನು ಶ್ರಮೆಪಟ್ಟನು.
ನಮಗೆ ಬರುವ ಎಲ್ಲ ಕಷ್ಟದಲ್ಲಿಯೂ ಆತ ನಮ್ಮ ಸಂಗಡ ಇರ್ತಾನೆ.
ಓಕೆ.
ಆನಂತರ
ಆತನು ಶ್ರೀಮುಖ ಸ್ವರೂಪದೂತನು ಅವರನ್ನು ರಕ್ಷಿಸಿದನು. ತನ್ನಲ್ಲಿನ ಮಮತೆಯಿಂದಲೂ ತಾಳ್ಮೆಯಿಂದಲೂ ಅವರನ್ನು ವಿಮೋಚಿಸಿ ಪುರಾತನ ಕಾಲದಲ್ಲೆಲ್ಲ ಎತ್ತಿಕೊಂಡು ಹೊರುತ್ತಾ ಬಂದನು. ಅವರಾದರೂ ಎದುರು ಬಿದ್ದು ಆತನ ಪವಿತ್ರಾತ್ಮನನ್ನು ದುಃಖಪಡಿಸಿದರು.
ನೋಡಿ, ಎದುರು ಬಿದ್ದು ಎಂದರೆ ಪವಿತ್ರಾತ್ಮನು ವಾಕ್ಯದ ಮುಖಾಂತರ ನಮ್ಮ ಸಂಗಡ ಮಾತನಾಡ್ತಾನೆ. ವಾಕ್ಯ ಓದಿದರೆ ಮಾತ್ರವೇ. ಈಗ ಈ ವಾಕ್ಯನ ಕೇಳುವ ಈ ವಾಕ್ಯ ಈ ಪವಿತ್ರಾತ್ಮನಿಂದ ಬಂದಿರುವುದಾದರೆ ಈ ವಾಕ್ಯ ಅಂತ ಕೇಳುವವರಿಗೆ ಅದು ಎಚ್ಚರಿಸುತ್ತದೆ. ಅಂದರೆ ವಾಕ್ಯದಲ್ಲಿ ಜೀವ ಉಂಟು. ಈಗ ನಾವು ಕೊಡುವಂಥ ವಾಕ್ಯ ನಮ್ಮ ಸ್ವಬುದ್ಧಿಯಿಂದ ಕೊಡುವುದಿಲ್ಲ, ಪವಿತ್ರಾತ್ಮನ ಪ್ರಕಾರ ಕೊಟ್ಟ ನಿಮಿತ್ತ ಈ ವಾಕ್ಯ ಕೇಳುವವರಿಗೆ ಅವರ ಮನಸ್ಸಿಗೆ ವಾಕ್ಯ ಅಂತದೆ ಅವರಿಗೆ ಚುಚ್ಚುತ್ತದೆ. ಈಗ ಚುಚ್ಚುವಾಗ ಹೌದು, ತಾವು ತಮ್ಮ ಪಾಪ ಅವರು ತೋರಿಸಿಕೊಡುವಾಗ ಅವರ ಪಾಪಕ್ಕೆ ಪಶ್ಚಾತ್ತಾಪಟ್ಟುಕೊಂಡು ಪಾಪದ ಜೊತೆ ಬಿಟ್ಟುಕೊಡು ವಾಕ್ಯಕ್ಕೆ ವಿಧರಾದರೆ ಪವಿತ್ರಾತ್ಮನಿಗೆ ತುಂಬ ಸಂತೋಷವಾಗ್ತದೆ.
ಓಕೆ.
ಇಲ್ಲದಿದ್ದರೆ ಅವರು ಎದುರಿಸಿದ ನೋಡಿ, ಈಗ ದೇವರಾತ್ಮನು ಶಿಕ್ಷೆ ಕೊಡುವ ಮೊದಲು ಎಚ್ಚರಿಸ್ತಾನೆ, ಹೀಗೆ ವಾಕ್ಯದಿಂದ ಎಚ್ಚರಿಸ್ತಾನೆ. ಆದರೆ ಯಾರು ಆ ವಾಕ್ಯನ ತಿರಸ್ಕಾರ ಮಾಡ್ತಾರೆ ಅವರು ಎದುರು ಬೀಳು. ಅಂದರೆ ವಾಕ್ಯ ಹೇಳಿದ ನಂತರವೂ ವಾಕ್ಯನ ಯಾರು ಅಂಗೀಕಾರ ಮಾಡೋದಿಲ್ಲೋ, ವಾಕ್ಯ ತಿರಸ್ಕಾರ ಮಾಡೋದು, ಅವರು ಎದುರು ಬಿದ್ದ ನಿಮಿತ್ತಾಗಿ ಪವಿತ್ರಾತ್ಮನಿಗೆ ದುಃಖವಾಗುತ್ತದೆ. ಅನಂತರ
ಆದ್ದರಿಂದ ಆತನು ಮಾರ್ಪಟ್ಟು ಅವರಿಗೆ ಶತ್ರುವಾಗಿ ತಾನೇ ಅವರೊಡನೆ ಹೋರಾಡಿದನು.
ನೋಡಿ, ಆದ್ದರಿಂದ ಆತನು ಮಾರ್ಪಟ್ಟು ಅವರಿಗೆ ಸತ್ತು ತಾನೇ ಅವರನ್ನು ಹೋರಾಡಿದನು. ಅದರ್ಥ ದೇವರ ಆತ್ಮನ ಮಾಡ್ತಾನೆ, ನಾವು ವಾಕ್ಯವನ್ನು ನಾವು ತಿರಸ್ಕಾರ ಮಾಡುವುದಾದರೆ, ವಾಕ್ಯಕ್ಕೆ ಅವಿಧೇಯರಾದರೆ ತುಂಬ ಹೊತ್ತು ಅಂದರೆ ತುಂಬ ಸಮಯ ಆತನು ಮಾತಿನಿಂದ ನಮಗೆ ಎಚ್ಚರಿಸಿ ಇರ್ತಾನೆ, ಕೂಡಲೇ ಶಿಕ್ಷೆ ಕೊಡೋದ. ಇನ್ನೂ ನಮ್ಮ ಮನಸ್ಸನ್ನು ಬದಲಾಯಿಸುವುದಿಲ್ಲ, ಇನ್ನೂ ನಾವು ಕಠಿಣರಾಗ್ತೇವೆ. ಆಗ ದೇವರ ಆತ್ಮನ ಮಾಡ್ತಾನೆ, ಶಿಕ್ಷೆಗೆ ನಮ್ಮನ್ನು ಒಳಪಡಿಸುತ್ತಾನೆ.
ತುಂಬ ಜನರು ಹೇಳ್ತಾರೆ ಶಿಕ್ಷೆ ಇಲ್ಲ ಅಂತ.
ದೇವರ ವಾಕ್ಯದಲ್ಲಿ ನೋಡಿ ಎರಡು ನಿಮಗೆ ಅದರ ಬಗ್ಗೆ ಹೇಳ್ತಾನೆ. ನಿಜವಾಗಿ ಒಬ್ಬ ವಿಶ್ವಾಸಿ ದೇವರ ವಾಕ್ಯದ ಪ್ರಕಾರ ನಡೆಯಲಿಕ್ಕೆ ತನ್ನ ಒಪ್ಪಿಸಿಕೊಡುತ್ತಾನೋ ಮತ್ತು ಪ್ರಾರ್ಥನೆ ಮಾಡುತ್ತಾನೋ ಅವರನ್ನು ದೇವರು ಶಿಕ್ಷೆಗೆ ಒಳಪಡಿಸ್ತಾನೆ. ಯಾಕಂದರೆ ದೇವರು ಯಾರನ್ನು ಪವಿತ್ರ ಯಾರನ್ನು ಒತ್ತಾಯ ಮಾಡೋದಿಲ್ಲ. ಈಗ ದೇವರು ಪ್ರೀತಿ ಮಾಡೋದು ಒಂದರಲ್ಲಿ ತಿಳುಗಳು. ದೇವರನ್ನು ಯಾರು ಪ್ರೀತಿ ಮಾಡ್ತಾರೆ ಅವ್ರನ್ನೇ ಮಾಡ್ತಾರೆ, ಮೊದಲು ಪ್ರಾರ್ಥನೆ ಮಾಡ್ತಾರೆ ಅಲ್ಲ. ಯಾಕಂದ್ರೆ ಪ್ರಾರ್ಥನೆ ಅಂದ್ರೇನು? ಅವರ ಲವ್ ಲ್ಯಾಂಗ್ವೇಜ್ ಅಂದರೆ ದೇವರ ಆತ್ಮನಿಂತರ ಮಾತನಾಡುವ ಭಾಷೆ ಯಾವುದು? ನಮ್ಮ ಪ್ರಾರ್ಥನೆ.
ಹೌದು.
ಪ್ರಾರ್ಥನೆ ಯಾಕೆ ಮಾಡೋದು ಅಂದರೆ ಪವಿತ್ರ ಆತ್ಮ ನಮ್ಮ ಕಣ್ಣಿಗೆ ಕಾಣುವುದಿಲ್ಲ, ಆತ ನಮ್ಮ ಆತ್ಮಲಿದ್ದಾನೆ, ಆತನೇ ಮಾತನಾಡೋದು.
ಹೌದು,
ಇದು ನೋಡಿ, ದೇವರನ್ನು ಪ್ರೀತಿ ಮಾಡೋನು ಅವರು 100% ಒಂದು ಗಂಟೆಲ್ಲ ಅದಕ್ಕೆ ಜಾಸ್ತಿ ಪ್ರೇರಣೆ ಮಾಡ್ತಾನೆ.
ಖಂಡಿತ.
ಮಾಡ್ತಾ ಮಾಡೋದಿಲ್ಲ, ಯಾಕಂದರೆ ಅವನನ್ನು ಪ್ರೀತಿ ಮಾಡ್ತಾನೆ ಅಲ್ಲ.
ಹೌದು ಹೌದು,
ಆಗ ಅವನಿಗೆ ಮಾತನಾಡಲೇಬೇಕು. ಪ್ರೀತಿ ಇಲ್ಲದೆ ಮಾಡ್ತಾನೆ, ಯಾಕಪ್ಪ ಮಾತಾಡೋದು ಅಲ್ಲ. ಒಂದು ವಾರ ಹೋದ್ರು ಸಹ ಅವನಿಗೆ ಅವನು ಮಾತು ಆಯ್ತು. ನೀವು ನಿಜವಾಗಿ ಪ್ರೀತಿ ಮಾಡಿ ನಿಮ್ಗೆ ಒಂದು ಗಂಟೆ ಸಾಕ ಪ್ರೇಯರ್ ಆಗೋದು, ನೀವು ಯಾವಾಗಲೂ
ಖಂಡಿತ ಆಗುವುದಿಲ್ಲ. ಪ್ರತಿಗಳಿಗೆ
ಆನಂತರ ಈಗ ನೋಡಿ ಎಕ್ಸಾಂಪಲ್, ಕೆಲವರ ಗಂಡಸರು ಫಾರಿನಲ್ಲಿ ಇರ್ತಾರೆ, ಹೆಂಡತಿ ಊರಿನಲ್ಲಿರ್ತಾರೆ.
ಖಂಡಿತವಾಗಿ. ಎಸ್,
ಈಗ ಆ ಹೆಂಡತಿ ಏನು ಮಾಡ್ತಾನೆ, ಗಂಡನ ಕಾಗದ ಯಾವಾಗ ಬರ್ತದೋ ಅಂತ ಕಾದು ಕೊಡ್ತಾರೆ ಅಲ್ಲ.
ಇದೇ ಫೋನ್ ಕಾಲ್ಗಳು ಈಗ.
ಹೌದು, ಮತ್ತೆ ಆ ಫೋನ್ಗೋಸ್ಕರ ಕಾದು ಕೊಡ್ತಾರೆ. ಅವರಿಗೆ ಆ ಒಂದು ತವಕ ಅವರಿಗಿರ್ತದೆ. ಅದೇ ರೀತಿ ಇವತ್ತು ಈ ಫೋನ್ ಕಾಲ್, ಈ ಕಾಗದ ನಮ್ಗೆ ಬೈಬಲ್ ಆಗಿದೆ.
ಹೌದು.
ಈ ಬೈಬಲ್ ಯಾರು ಓದುತ್ತಾರೋ ಅದರ್ಥ ನಾವು ಪವಿತ್ರಾತ್ಮನ ಸ್ವರ ಕೇಳಲಿಕ್ಕೆ ನಾವು ಆಸೆ ಪಡುತ್ತೇವೆ. ಈ ಆಸೆ ಪಟ್ಟು ನಾವು ವಿಧೇಯರಾಗಲಿಕ್ಕೆ ಒಪ್ಪಿಸಿಕೊಡುವುದಾದರೆ ಅದರರ್ಥ ನಿಜವಾಗಿ ನಾವು ದೇವರನ್ನು ಪ್ರೀತಿಸ್ತೇವೆ ಎಂಬುದಾಗಿ. ಅದೇ ಕೆಲವು ವಿಶ್ವಾಸಗಳಿದ್ದಾರೆ, ನಂಬಿಕೆಡುತ್ತಾರೆ, ನೀರಿನ ಮುಡಿ ಕೊಡ್ತಾರೆ ಮತ್ತು ಬೇರೆ ಸಂಗತಿಗೆ ಅವರು ಮಹತ್ವ ಕೊಡುವುದಿಲ್ಲ. ಪ್ರಾರ್ಥನೆ ಬೇಡ, ವಾಕ್ಯ ಓದುವುದು ಬೇಡ, ವಿಧೇಯರಾಗುವುದಿಲ್ಲ. ಈಗ ಅಂಥವನು ದೇವರು ಏನು ಮಾಡ್ತಾನೆ, ಸ್ವಲ್ಪ ಲೂಸ್ ಬಿಡ್ತಾನೆ. ಆದರೆ ಯಾರು ಪ್ರೀತಿ ಮಾಡ್ತಾರೆ ಅವರಿಗೆ ಶಿಕ್ಷೆ ಕೊಡ್ತಾನೆ.
ಯಾಕೆ ಪ್ರೀತಿ ಮಾಡೋದವ್ರಿಗೆ ಶಿಕ್ಷೆ ದೇವರು ಕೊಡ್ತಾನೆ?
ಯಾಕಂದರೆ ಅವರು ತಮ್ಮ ಹೃದಯದಲ್ಲಿ ದೇವರು ಹುಡುಕುತ್ತಾರೆ, ಅವರಿಗೆ ದೇವರು ಬೇಕು. ಅದೇ ದೇವರು ಮಾಡ್ತಾನೆ, ಅವರು ಸೀದಾ ದಾರಿ ನಡೆಯುವುದಕ್ಕೋಸ್ಕರವಾಗಿ, ಪಾಪದ ಜೀವಿತ ಹಗೆ ಮಾಡೋದಕ್ಕೋಸ್ಕರವಾಗಿ ಅವ್ರು ಶಿಕ್ಷೆ ಕೊಡ್ತಾನೆ. ಇಂಥವರಿಗೆ ಹೆಸರಿಗೆ ಮಾತ್ರ ದೇವರು ಒಂದು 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 ಅವ್ರು ಏನಿಸ್ತಾರೆ, ದಿನ ದಿವಸ ತಗೊಂಡ್ರೆ ಆಯಿತು, ಇನ್ನು ನಮ್ಗೆ ಏನು ಮಾಡಬೇಕಾದ್ರೆ ಇಲ್ಲ ಎಂದು ಎನಿಸಿಕೊಳ್ತಾರೆ.
ಇಲ್ಲಿ ವಾಕ್ಯ ಹೇಳ್ತದೆ, ಅವರಾದರೂ ಎದುರು ಬಿದ್ದು ಆತನ ಪವಿತ್ರಾತ್ಮನನ್ನು ದುಃಖಿಸಿದರು.
ಹಾಂ ಹಾಂ
ಆದದರಿಂದ ಆತನು ಮಾರ್ಪಟ್ಟು ಅವರಿಗೆ ಶತ್ರುವಾಗಿ ತಾನೇ ಅವರೊಂದಿಗೆ ಹೋರಾಡಿದನು.
ಹಾಂ
ಅಂದರೆ ಯಾರಾದರೂ ದೇವರ ವಾಕ್ಯಕ್ಕೆ ವಿರುದ್ಧರಾದರೆ ದೇವರ ಆತ್ಮನು ಅವರಿಗೆ ವಿರುದ್ಧವಾಗಿರ್ತಾನ?
ಎಂದರೆ ಅದರ್ಥ ದೇವರ ಆತ್ಮನು ಡೈರೆಕ್ಟ್ ಇದು ಮಾಡೋದಿಲ್ಲ. ಅದರ ಅರ್ಥ ದೇವರು ಸೈತನಿಗೆ ಅನುಮತಿ ಕೊಡ್ತಾನೆ. gospel ನೋಡುವುದರೆ ದೇವರು ನಮಗೆ ವಿರೋಧಿ ಆಗುವುದಿಲ್ಲ. ಅದ ಅರ್ಥ ಅಂದರೆ ದೇವರೇನು ಮಾಡ್ತಾನೆ, ಯಾರು ದೇವರ ವಾಕ್ಯಕ್ಕೆ ಅವಿಧರಾಗ್ತಾರೋ, ದೇವರ ಪವಿತ್ರಾತ್ಮ ದುಃಖ ಪಡಿಸ್ತಾರೋ ಅವರಿಗೆ ಪಶ್ಚಾತ್ತಾಪ ಪಡೋದಕ್ಕೆ ದೇವರು ಸೈತನಿಗೆ ಅನುಮತಿ ಕೊಡುತ್ತಾನೆ. ಆಗ ಸೈತನ್ ಬಂದು ಅವರಿಗೆ ದೇವರ ಪರ್ಮಿಷನ್ ಮೇರೆಗೆ ಅವರಿಗೆ ಶೋಧನೆಗಳನ್ನು ಕಷ್ಟಗಳನ್ನು ತರುತ್ತಾನೆ. ಎಕ್ಸಾಂಪಲ್ ನೋಡ್ತೇವೆ ಈಗ ಯೋಬನ ಜೀವಿತ. ಯೋಬನಿಗೆ ಕಷ್ಟ ಬರಲಿಕ್ಕೆ ಸುಮ್ಮನೆ ಬರಲಿಲ್ಲ.
ಓಕೆ,
ದೇವರು ತಾನೇ ಸೈತನಿಗೆ ಹೇಳ್ತಾನೆ, ನನ್ನ ದಾಸ ಯೋಬನನ್ನು ಗಮನಿಸಿದೀಯಾ?
ಹೌದು,
ಆಗ ಯೋಬನ ಹೇಳ್ತಾನೆ, ಹೌದು, ನೀನು ಅವನಿಗೆ ಸುತ್ತ ಬೇಲಿ ಹಾಕಿದಿ.
ಸೈತಾನ ಹೇಳು.
ಹಾಂ, ಸೈತಾನ ಅವನಿಗೆ ಆಶ್ರಯ ಮಾಡಿದೆ. ಅದು ಆವತ್ತು ಸೈತನ ಗೊತ್ತಿಲ್ಲ, ಸೈತನ ಸರ್ವಜ್ಞಾನ ಇಲ್ಲ.
ಹಾಂ,
ಈಗ ಅದನ್ನು ಬೇಲಿ ಕತ್ತರಿಸಿ ಬಿಡು ಅವನು ಹಾಗೆ ಹೇಳ್ತಾನೆ. ಅದೇ ದೇವರಿಗೆ, ದೇವರು ಸರ್ವಜ್ಞಾನಿ, ದೇವರಿಗೆ ಗೊತ್ತು, ದೇವರ ಪ್ಲ್ಯಾನ್ ಸೈತನ ಗೊತ್ತಿಲ್ಲ. ದೇವರು ಸೈತಾನ ಹೇಳಿದ ಪ್ರಕಾರಕ್ಕೆ ಅಂದರೆ ದೇವರು ತಾನು ಸೈತಾನ ಅನುಮತಿ ಕೊಡ್ತಾನೆ.
ಹೌದು
ಅನುಮತಿ ಕೊಟ್ಟ ನಂತರ ಅಲ್ಲಿ ಮೂರು ಮಂದಿ ಸ್ನೇಹಿತರು ಬರ್ತಾರೆ.
ಹೌದು
ಅವರು ಯೋಬನಿಗೆ ಖಂಡಿಸ್ತಕ್ಕ ಮಾತು ಅವರಿಗೆ ಹೇಳಲಿಕ್ಕೆ ಅವರು ಪ್ರವಾದಿಗಳು ಅಲ್ಲ, ಅಂದರೆ ಪ್ರವಾದಿ ಸೇವೆ ಸ್ಪೆಸಿಫಿಕ್ ಆಗಿದೆ.
ಹೌದು ಹೌದು,
ಆನಂತರ ಏಲು ಎಂಬ ಪ್ರವಾದಿ ಬಂದು ಆತನನ್ನು ಯೋಬನ ಹೇಳ್ತಾನೆ, ದೇವರು ಅನ್ಯಾಯ ಮಾಡ್ತಾನೆ ದೇವರು?
ಇಲ್ಲ
ಎಂದಿಗೂ ಮಾಡ್ತಾರಲ್ಲ. ದೇವರ ಪಕ್ಷಪಾತಿಯ ಇಲ್ಲ.
ಇಲ್ಲ,
ಅಲ್ಲಿ ಏಲಿಯು ಪ್ರವರ್ತನೆ, ದೇವರು ನಿನಗೆ ಶಿಕ್ಷೆ ಬರೋದಕ್ಕೆ ಕಾರಣ ಒಂದು, ನೀನೇ ನೀತಿವಂತನು, ನೀನೇ ಪರಿಶುದ್ಧ ಎಂಬ ಅಹಂಕಾರ ನಿಲ್ಲಿತ್ತು.
ಪರಿಶುದ್ಧನು.
ಅದು ನೀನು ಪ್ರಾರ್ಥನೆ ಮಾಡುತ್ತೀಯ, ಅದು ಅದೇ ನಿನ್ನ ಒಂದು ಅಹಂಕಾರ, ತಾನೇ ನೀತಿವಂತನು.
ಹೌದು
ಅದಕ್ಕೆ ಆ ಅಹಂಕಾರ ಮುರಿಯುವುದಕ್ಕೆ ಈ ರೀತಿ ದೇವರು ನಿನಗೆ ಶಿಕ್ಷೆ ಬಲ ಒಪ್ಪಿಸಿಕೊಟ್ಟು ಅವನು ಹೇಳ್ತಾನೆ.
ಹೌದು. ಇದು
ಇನ್ನೊಂದು ಕಾರಣ ಹೇಳ್ತಾನೆ, ಯೋಬ 33ನೇ ಅಧ್ಯಾಯದಲ್ಲಿ 14ರಿಂದ 20 ಓದಿ ನೋಡೋಣ. ಯೋಬನ ಪುಸ್ತಕ 33ನೇ ಅಧ್ಯಾಯದಲ್ಲಿ 14ರಿಂದ 20ನೇ ವಾಕ್ಯ.
ಯೋಬ 33 ಅಲ್ಲ.
ಹೌದು, 33 14ನೇ ವಾಕ್ಯದಿಂದ 22ನೇ ವಾಕ್ಯದ ಓದಿ. ಜೋಬ್ 33 14ರಿಂದ 22 ತನಕ.
ದೇವರು ಮಾತನಾಡುವ ರೀತಿ ಒಂದುಂಟು, ಹೌದು, ಎರಡೂ ಉಂಟು. ಮನುಷ್ಯನಾದರೂ ಲಕ್ಷಿಸುವುದಿಲ್ಲ. ಮನುಷ್ಯರಿಗೆ ಗಾಢ ನಿದ್ರೆಯುಂಟಾದಾಗಲೂ ಹಾಸಿಗೆಯ ಮೇಲೆ ಜಂಪು ಹತ್ತಿದಾಗಲೂ ಆತನು ಸ್ವಪ್ನದಲ್ಲಿ ರಾತ್ರಿಯಲ್ಲಿ ಕನಸಿನಲ್ಲಿ ಅವರ ಕಿವಿಗಳನ್ನು ತೆರೆದು ಅವರಿಗೆ ಶಿಕ್ಷಾವಚನವನ್ನು ಉಪದೇಶಿಸಿ ಅದಕ್ಕೆ ಮುದ್ರೆ ಹಾಕುವನು. ಹೀಗೆ ಮನುಷ್ಯನನ್ನು ಅವನ ದುಷ್ಕೃತ್ಯದಿಂದ ತಪ್ಪಿಸುವನು, ಮಾನವನಿಗೆ ಗರ್ವವನ್ನು ಮರೆಮಾಡುವನು. ಅವನ ಆತ್ಮವನ್ನು ಅಧೋಲೋಕಕ್ಕೆ ಬೀಳದಂತೆ ತಡೆದು ಅವನ ಜೀವವನ್ನು ದೈವವಸ್ತ್ರದಿಂದ ಅಳಿದು ಹೋಗದ ಹಾಗೆ ನಿಲ್ಲಿಸುವನು. ಇದಲ್ಲದೆ ಸಂಕಟದಲ್ಲಿಯೂ ನಿತ್ಯವಾದ ಅಸ್ಥಿಪಿಂಡದಂತೆ ಪಿಂಡನಂದಿಂದಲೂ ಮನುಷ್ಯನು ಹಾಸಿಗೆಯ ಮೇಲೆ ಶಿಕ್ಷಿಸಲ್ಪಡುವನು. ಅವನ ಜೀವವು ಆಹಾರಕ್ಕೆ ಬೇಸರಗೊಳ್ಳುವುದು, ಅವನ ಆತ್ಮವು ಮೃಷ್ಟಾನ್ನಕ್ಕೂ ಅಸಹ್ಯಪಡುವುದು. ಅವನ ಮಾಂಸವು ಕ್ಷಯಿಸಿ ಕಾಣದೆ ಹೋಗುವುದು, ಕಾಣದಿದ್ದ ಅವನ ಎಲುಬುಗಳು ಬಯಲಾಗುವವು. ಅವನ ಆತ್ಮವು ಅಧೋಲೋಕವನ್ನು ಸಮೀಪಿಸುವುದು, ಅವನ ಪ್ರಾಣವು ಸಂಹಾರದೂತಕರಿಗೆ ಹತ್ತಿರವಾಗುವುದು.
ಇಲ್ಲಿ ನೋಡ್ತೀವಿ, ಇಲ್ಲಿ ಎಲ್ಲಿ ಅತಿ ಸ್ಪಷ್ಟ ಇರ್ತಾನೆ, ದೇವರು ಮಾತಾಡಿದ್ದು ಒಂದುಂಟು ಎರಡುಂಟು, ಮೂರನೇ ರೀತಿಯಲ್ಲಿ ದೇವರ ಅವನು ಕನಸಲ್ಲಿ ಮಾತನಾಡಿದನು.
ಹಾಂ,
ಇವತ್ತು ಹೊಸ ಮಟ್ಟಕ್ಕೆ ದೇವರ 7 ರೀತಿಯಲ್ಲಿ ಮಾತಾಡ್ತಾರೆ ಹೊಸ ಮಟ್ಟದಲ್ಲಿ. ಈಗ ಅಲ್ಲಿ ಮಟ್ಟದಲ್ಲಿ 3 ರೀತಿಯಲ್ಲಿ ಮಾತನಾಡಿದ. ಈಗ 3 ರೀತಿಯಲ್ಲಿ ಮಾತಾಡಿದರೆ ಏನು, ದೇವರಲ್ಲಿ ಅವನಿಗೆ ಕನಸಲ್ಲಿ ಮಾತನಾಡಿದನು.
ಓಕೆ.
ಅವನಿಗೇನೋ ಒಂದು ದೇವರ ಆತ್ಮನೇನೋ ಒಂದು ಆಜ್ಞೆ ಏನೋ ಒಂದು ಹೇಳಿದನು ವಿಧೇಯನಾಗಲಿ. ಈ ಯೋಬನೇನು ಮಾಡಿದನು, ಆ ದೇವರ ಮಾತಿನ ಸ್ವರವನ್ನು ಕೇಳಲಿಲ್ಲ.
ಕೇಳಿಲ್ಲ.
ಆ ನಂತರ ದೇವರೇನು ಮಾಡಿದನು, ಸೈತಾನಿಗೆ ಅವನು ಇದು ದೇವರ ಪ್ಲ್ಯಾನ್ ಸೈತಾನ ಗೊತ್ತಿಲ್ಲ. ಸೈತಾನ ಇಷ್ಟ ಹೇಳ್ತಾನೆ, ನಿನಗೆ ಆಶೀರ್ವಾದ ಮಾಡಿದಿ, ನೀನು ಅದು ತೆಗೆದು ಬಿಡು, ಆಗ ಅದು ಅವನಿಗಷ್ಟೇ ಗೊತ್ತು.
ಅವನಿಗದೇ ಹೊರಗಿನ ತೋರಿಕೆ ನೋಡಿದ.
ಅದೇ ತೋರಿಕೆ, ಅವನಿಗೆ ಆತ್ಮಿಕ ವಿಷಯ ಗೊತ್ತಿಲ್ಲ, ಅವನು ದೂರುಗಾರ, ಅವನೇನು ಒಟ್ಟು ದೇವರ ಮಕ್ಕಳು ಸೈತಾನಿಗೆ ದೇವರಿಗೆ ದೂರ ಬೇಕು ಒಂದಷ್ಟೇ.
ಹಾಂ, ಗೊತ್ತಿಲ್ಲ. ಹಾಂ ಹಾಂ,
ಆದರೆ ನಿಜ ಪ್ಲ್ಯಾನ್ ಯಾರಿಗೆ ಗೊತ್ತುಂಟು? ದೇವರಿಗೆ ಗೊತ್ತಿದ್ದ ನಿಮಿತ್ತ ದೇವರು ತಾನೇ ಸೈತಾನ ಹೇಳ್ತಾನಲ್ಲ, ಅಲ್ಲ ಸೈತಾನ ಡೈರೆಕ್ಟ್ ಬರಲಿಲ್ಲ.
ಇಲ್ಲ.
ಯಾಕೆ ಯೋಬನು ತನ್ನ ಆತ್ಮಿಕ ಅಹಂಕಾರ ಅಂದರೆ ಏನು ಗೊತ್ತುಂಟ? ಯಾವಾಗ ದೇವರ ಆತ್ಮನ ಮಾತನಾಡಿದ ವಾಕ್ಯದ ಮುಖಾಂತರ ಮಾತನಾಡಬಹುದು, ಕನಸಲ್ಲಿ ಮಾತಾಡಬಹುದು, ಪ್ರವಾದಿನ ಮುಖಾಂತರ ಮಾತನಾಡಬಹುದು. ಅದು ದೇವರ ಸೇವಕರ ಪ್ರೀತಿಯಿಂದ ನಿಮಗೊಂದು ಬುದ್ಧಿವಾದ ಹೇಳ್ಬೋದು.
ಮೂರು ಹೌದು
ಈಗ ನೀವು ನನ್ನನ್ನು ಪ್ರೀತಿ ಮಾಡ್ತೀರಿ, ನೀವು ಪಾಸ್ಟರ್ ಅನ್ನೋ ಬುದ್ಧಿವಾದ ಹೇಳ್ಬೋದು. ಅದು ನಾವು ತಿರಸ್ಕಾರ ಮಾಡುವುದಾದರೆ ಅದು ನಿಮ್ಮ ಅಹಂಕಾರ ಆಗ್ತದೆ.
ಹೌದು.
ಈಗ ಇವನು ಏನು ಮಾಡಿದನು, ಅದು ತಿರಸ್ಕಾರ ಮಾಡಿದ. ಅದಕ್ಕೆ ದೇವರು ಅವನಿಗೆ ಶಿಕ್ಷೆಗೆ ಒಳಪಡಿಸಿಕೊಂಡು ಹಾಸಿಗೆಯಲ್ಲಿ ಸಿಗಲ್ಪಟ್ಟನು.
ಓಕೆ.
ಆ ಒಂದು ವೇದನೆಯಲ್ಲಿ ಹೋದನು. ಯಾಕೆ? ಅವನು ನರಕಕ್ಕೆ ಹೋಗಬಾರದು, ಅವನ ಗರ್ವ ಮುರಿದುಕೊಂಡು ಪಶ್ಚಾತ್ತಾಪ ಬರಬೇಕು ಅಂತ ದೇವರು ಶಿಕ್ಷೆಗೆ ಒಳಪಟ್ಟನು.
ದೇವರು ಇಲ್ಲಿ ಮೂರು ರೀತಿಯಾಗಿ ಮಾತನಾಡಿದ್ದಾನೆ.
ಹೌದು ಹೌದು.
ಹೊಸ ಒಡಂಬಡಿಕೆ 7 ಅಂತ ಹೇಳಿದ್ರಿ, ಯಾವುದೆಲ್ಲ?
ಹೊಸಪಟ್ಟು ಒಂದು ದೇವರು ಮಾತನಾಡಿದ ದೇವರ ವಾಕ್ಯದ ಮುಖಾಂತರ ಫಸ್ಟ್.
ವಾಕ್ಯ.
ಆನಂತರ ದೇವರ ಆತ್ಮನ ತನ್ನ ಸೇವಕರು ಕೊಡುವಂಥ ಸಂದೇಶದ ಮುಖಾಂತರ, ಬೈಬಲ್ ಸ್ಟಡಿ ಮುಖಾಂತರ ಮಾತಾಡ್ತಾರೆ.
ಓಕೆ,
ಮೂರನೇದಾಗಿ ದೇವರ ಆತ್ಮ ಕೆಲವು ಸರಿ ಕೆಲವು ಸೇವಕರಿಗೆ ಪ್ರವಾದನೆ ಬರುತ್ತದೆ, ಪ್ರವಾದನೆ ಮುಖಾಂತರ ಅತಿ ಸ್ಪಷ್ಟವಾಗಿ ಮಾತನಾಡ್ತಾನೆ.
ಆಮೇಲೆ ಖಂಡಿತವಾಗಿ.
ನಾಲ್ಕನೇದಾಗಿ ದೇವರ ಆತ್ಮನು ಅವನ ಮನಸ್ಸಾಕ್ಷಿ, ಅವನ ಅಂತರಾತ್ಮ, ಸಣ್ಣ ಸ್ವರ, ಅವನ ವೈಯಕ್ತಿಕವಾಗಿ ಅವನ ಮನಸ್ಸಾಕ್ಷಿ ಅವನಿಗೆ ಹೌದು ಪಶ್ಚಾತ್ತಾಪ ಅಂದರೆ ಹೌದು, ಆ ಮನಸ್ಸಾಕ್ಷಿ ಅವನಿಗೆ ಇದು ಸರಿ ಅದು ಸರಿ ಎಂಬುದು ತೋರಿಸ್ತದೆ.
ಓಕೆ, ರಿಪೆಂಟೆನ್ಸಿಗೆ. ಹಾಂ,
ಐದನೇದಾಗಿ ದೇವರು ಕನಸಿನಲ್ಲಿ ಮಾತನಾಡ್ತಾನೆ.
ಓಕೆ
ಆರನೇದಾಗಿ ದರ್ಶನದ ಮುಖಾಂತರ ಮಾತನಾಡ್ತಾನೆ.
ಓಕೆ,
ಏಳನೇದಾಗಿ ಸ್ಪೆಸಿಫಿಕ್ ಕೆಲವು ಸಲ ಗಟ್ಟಿ ಸ್ವರದಿಂದ ಮಾತನಾಡುತ್ತಾನೆ.
ಮಾತಾ.
ಈ ರೀತಿ ದೇವರಾತ್ಮನು ಮೂರು ಕಾಮನ್ಗೆ ಮಾತಾಡ್ತಾನೆ.
ಓಕೆ,
ಅದೇ ಏಳು ವಿಧದಲ್ಲಿ ಹೊಸಬರಿಗೆ ಮಾತನಾಡ್ತಾನೆ.
ಹಾಂ
ಆದರೆ ಮಾತಾಡಿದ ನಂತರ ಒಂದು ವೇಳೆ ದೇವರ ಮಕ್ಕಳು ಅದನ್ನು ಅಸಡ್ಡೆ ಮಾಡುವುದಾದರೆ ಅವರು ದುಃಖಪಡಿಸ್ತಾರೆ, ಎದುರು ನಿಲ್ಲುತ್ತಾರೆ.
ಹಾಂ, ಪವಿತ್ರಾತ್ಮನನ್ನು. ಓಕೆ,
ಆಗ ಆತನ ಮಾಡ್ತಾನೆ, ಆತನಿಗೆ ಕೋಪ ಬರ್ತದೆ. ಆತ ನಮ್ಮನ್ನು
ಅಂದರೆ ದೇವರಿಗೆ ಅವಿಧೇಯರಾದ ಕೂಡಲೇ ಸೈತಾನಿಗೆ ಒಂದು ಅವಕಾಶ ಉಂಟಾಗ್ತದೆ.
ಹೌದು ಹೌದು
ಅವನ ಅಹಂಕಾರ, ಗರ್ವ ಅಥವಾ ಆತ್ಮಿಕವಾದಂಥ ಸಂಗತಿಗಳನ್ನು ತಗ್ಗಿಸಲ್ಪಡುವ ತನಕ ಕೆಲವು ಸಂಗತಿಗಳು ಅವನೇ ಬರಮಾಡಿಕೊಳ್ತಾನಂತ ಅಲ್ವಾ?
ಹಾಂ, ಹೌದು ಹೌದು ಹೌದು,
ಅದಕ್ಕಾಗಿ ಯಾವಾಗಲೂ ಎಚ್ಚರವುಳ್ಳವರಾಗಿ ದೇವರಾತ್ಮನನ್ನು
ದುಃಖಪಡಿಸಬಾರ್ದು.
ಬಾರಿಸು ಅಲ್ವಾ?
ಹೌದು, ಯಾಕಂದರೆ ಆತನು ನಮಗೆ ಕೊಟ್ಟಂಥ ಫ್ರೀ ಗಿಫ್ಟ್, ಯೇಸು ಅಂಗೀಕಾರ ಮಾಡುವವರಿಗೆ ಕೊಟ್ಟ ಫ್ರೀ ಗಿಫ್ಟ್.
ಹೌದು,
ಆತನು ನಮಗೆ ಮುದ್ರೆ ಹಾಕಿದ್ದಾನೆ, ಆತ ಒಬ್ಬ ವ್ಯಕ್ತಿಯಾಗಿದ್ದಾನೆ. ಈಗ ಇಷ್ಟು ಪಾಪಿಯಾದ ನಮ್ಮವರಿಗೆ ಪರಿಶುದ್ಧ ಆತ್ಮ ನೆಲೆಗೊಳ್ಳುವುದು ಇಷ್ಟು ದೊಡ್ಡ ನಾವು ಕೃಪೆ ಅಲ್ಲ, ಇಷ್ಟು ದೊಡ್ಡ ಗಿಫ್ಟ್ ಅಲ್ಲ, ಮತ್ತೊಬ್ಬ ವ್ಯಕ್ತಿಯಾಗಿದ್ದಾನೆ. ಆತನ ಕಾಪಾಡಬೇಕಾ ಬೇಡ? ಈಗ ನಮ್ಮ ಮನೆಗೆ, ನಿಮ್ಮ ಮನೆಗೆ ಯಾರ್ದು ಗೆಸ್ಟ್ ಬಂದು ಏನು ಮಾಡ್ತೀರಿ?
ಖಂಡಿತ
ಅವ್ರ ಎದುರಿನಲ್ಲಿ ಜಾಗ್ರತೆ ಮಾಡೋದಿಲ್ವ?
ಹೌದು,
ಸ್ವಲ್ಪ ಏನು ಮಾತು ಭಾರಿ ಅಂದರೆ ಎಷ್ಟು ಮನೆ ಕ್ಲೀನ್ ಮಾಡ್ತೀರಿ ಮತ್ತು ಭಾರಿ ಒಂದು ರೀತಿ ಅವ್ರು ಸತ್ಕಾರ ಮಾಡೋದಿಲ್ವ?
ಖಂಡಿತವಾಗಿ.
ಅದಕ್ಕೊಂದು ಹೆಚ್ಚಾಕಿ ನಮ್ಮ ಒಳಗೆ ವಾಸ ಮಾಡೋ ಪವಿತ್ರಾತ್ಮ ನಾವು ಕಾಪಾಡಬೇಕು. ಆತನ ನಾವು ಮೆಚ್ಚುವರಬೇಕು, ಆತನನ್ನು ನಾವು ನೋವು ಮಾಡಬಾರ್ದು. ನೋವು ಮಾಡುವುದಾದರೆ ಸೈತಾನ ಅಟ್ಯಾಕ್ ಮಾಡಲಿಕ್ಕೆ ದೇವರು ಒಳ್ಳೆಯ ಅನುಮತಿ ಕೊಟ್ಟು ಆಗಿದೆ. ಈಗ ಅವಸರ ಮಾಡಲಿಕ್ಕೆ ಪರ್ಮಿಷನ್ ಕೊಟ್ಟು ಆಗಿದೆ.
ಯೇಸು ಸ್ವಾಮಿ ಹೇಳಿದ ಹಾಗೆ ನನ್ನನ್ನು ಅಥವಾ ತಂದೆಯ ದೇವರಿಗೆ ಏನಾದರೂ ಹೇಳಿದರೆ ಅದಕ್ಕೆ ಕ್ಷಮಿಸಲ್ಪಡು.
ಹೌದು, ಹಾಂ, ಹ್ಞೂ,
ಆದರೂ ಪವಿತ್ರಾತ್ಮನ ವಿರೋಧಿಸುವವರಿಗೆ ಅಲ್ವಾ?
ಸಮೀಪನೆ ಇಲ್ಲ. ಹೌದು, ಅದು ಅಲ್ಲಿ ನೋಡಿ, ಪವಿತ್ರಾತ್ಮನ ವಿರುದ್ಧ ಮಾತಾಡಿದ್ರೆ ಪವಿತ್ರಾತ್ಮನಿಗೆ ಅದು ನಾನು ಮತ್ತೆ ಬರೋ ಸುವಾರ್ತೆಯಲ್ಲಿ ನೋಡುವ.
ಅದು ಯಾವ ರೀತಿ ಅಂತ ಹೇಳ್ತೀರಾ? ಹತ್ತನೇದು.
ಮತ್ತೆ ಬರೋ ಸುವಾರ್ತೆ 12ನೇ ಅಧ್ಯಾಯದಲ್ಲಿ ನಾವು 22ನೇ ವಾಕ್ಯದಿಂದ 25ನೇ ವಾಕ್ಯದ ನೋಡಿ.
ದೆವ್ವ ಹಿಡಿದು ಕುರುಡನು ಮೂಗನು ಆಗಿರುವ ಒಬ್ಬನನ್ನು ಆತನ ಬಳಿಗೆ ಕರೆತಂದರು. ಆತನು ಅವರನ್ನು ಸ್ವಸ್ಥ ಮಾಡಲು ಆ ಮೂಗನಿಗೆ ಬಾಯಿ ಕಣ್ಣು ಎರಡೂ ಬಂದವು. ಅದಕ್ಕೆ ಜನರೆಲ್ಲರೂ ಬೆರಗಾಕಿ, ಈತನು ದಾವೀದನ ಕುಮಾರನೇನು ಎಂದು ಮಾತನಾಡುತ್ತಿದ್ದರು. ಆದರೆ ಫರಿಸಾಯರು ಇದನ್ನು ಕೇಳಿ, ಇವನು ದೆವ್ವಗಳ ಒಡೆಯನಾದ ಬೆಲ್ಜೆಬೂಲನ ಸಹಾಯದಿಂದ ದೆವ್ವಗಳನ್ನು ಬಿಡಿಸುತ್ತಾನೆ ಹೊರತು ಬೇರೆ ರೀತಿಯಿಂದ ಬಿಡಿಸುವುದಿಲ್ಲ ಅಂದನು. ಆತನು ಅವರ ಆಲೋಚನೆಗಳನ್ನು ತಿಳಿದುಕೊಂಡು ಅವರಿಗೆ ಹೇಳಿದನೇನೆಂದರೆ, ಯಾವ ರಾಜ್ಯವಾದರೂ ತನ್ನಲ್ಲಿ ಭೇದ ಹುಟ್ಟಿದರೆ ಹಾಳಾಗುವುದು. ತನ್ನಲ್ಲಿ ಭೇದ ಹುಟ್ಟಿದ ಯಾವ ಪಟ್ಟಣವಾದರೂ ಮನೆಯಾದರೂ ನಿಲ್ಲದು. ಅದರಂತೆ ಸೈತಾನನು ಸೈತಾನನನ್ನು ಹೊರಡಿಸಿದರೆ ತನ್ನಲ್ಲಿ ಭೇದ ಹುಟ್ಟಿಸಿಕೊಂಡ ಹಾಗಾಯಿತು.
ಮತ್ತು 31, 32 ವಾಕ್ಯ ಓದಿ.
30-31.
31, 32.
ಆದ ಕಾರಣ ನಿಮಗೆ ಹೇಳುತ್ತೇನೆ, ಮನುಷ್ಯರು ಮಾಡುವ ಪ್ರತಿಯೊಂದು ಪಾಪಕ್ಕೂ ದೂಷಣೆಗೂ ಕ್ಷಮಾಪಣೆ ಉಂಟಾಗುವುದು, ಆದರೆ ಪವಿತ್ರಾತ್ಮ ದೂಷಣೆಗೆ ಕ್ಷಮಾಪಣೆ ಇಲ್ಲ. ಯಾವನಾದರೂ ಮನುಷ್ಯಕುಮಾರನಿಗೆ ವಿರುದ್ಧವಾಗಿ ಮಾತನಾಡಿದರೆ ಅದು ಅವನಿಗೆ ಕ್ಷಮಿಸಲ್ಪಡುವುದು. ಪವಿತ್ರಾತ್ಮನಿಗೆ ವಿರುದ್ಧವಾಗಿ ಮಾತನಾಡಿದರೆ ಅವನಿಗೆ ಇಹದಲ್ಲಾಗಲಿ ಪರದಲ್ಲಾಗಲಿ ಕ್ಷಮಿಸಲ್ಪಡುವುದಿಲ್ಲ.
ಇಲ್ಲಂತೆ ಪರಿಸೆಯರು ಡೈರೆಕ್ಟಾಗಿ ಯೇಸು ಕ್ರಿಸ್ತನಿಗೆ ಅವರು ಹೌದು, ಅವರೇನು ಪವಿತ್ರಾತ್ಮನನ್ನು ದೂಷಿಸಿದರು.
ಬೇಬ್ಜುಬಲ್ ಅಂತ ಹೇಳಿದರು. ಇವತ್ತು ಎಷ್ಟೋ ಜನರು ಇದ್ದಾರೆ ಹಾಗೆ ಅಲ್ವಾ?
ಹೌದು ಹೌದು,
ದೇವರನ್ನೇ ದೂಷಣೆ ಮಾಡುವವರು ಅಲ್ವಾ? ಅವರಿಗೆ ಕ್ಷಮಾಪಣೆ ಅನ್ನೋದೇ ಇರುವುದಿಲ್ಲ.
ಇರುವುದಿಲ್ಲ.
ಅಲ್ವಾ?
ಹೌದು.
ನೀವೇನು ಹೇಳಲಿಕ್ಕೆ ಹೋಗಿದ್ರಿ?
ಅದ ಈಗ ಈ ನೋಡಿ, ಈಗ ಯೇಸು ನಂಬಿಕೆ ಇಟ್ಟುಕೊಂಡು ನೀರಿನಲ್ಲಿ ಮುಳುಗಿ ದೀಕ್ಷಾಸ್ನಾನ ತೆಗೆದುಕೊಳ್ಳುವವರು ಇದು ಪಾಪ ಮಾಡೋದಿಲ್ಲ. ನೀರಿನಲ್ಲಿ ದೀಕ್ಷಾಸ್ನಾನ ಮಾಡುವ ಪಾಪ ಒಂದು ಪವಿತ್ರ ದುಃಖ ಪಡಿಸ್ತಾರೆ ಅಥವಾ ಪವಿತ್ರ ನಂದಿಸ್ತಾರೆ. ಈಗ ನಾವು ಪತ್ರಿಕೆ ನೋಡ್ತೇವೆ, ಅಪೊಸ್ತಲ ಪೌಲ ಹೇಳ್ತಾರೆ, ಯೇಸು ನಂಬಿಕೆ ಇಟ್ಟು ನೀರಿನಲ್ಲಿ ದೀಕ್ಷಾಸ್ನಾನ ಮಾಡುವ ಪಾಪ ಎರಡು ಪಾಪ. ಒಂದು ಪವಿತ್ರಾತ್ಮನು ದುಃಖ ಪಡಿಸೋದು, ಅದು ಅಪೊಸ್ತಲ ಪೌಲ ಪವಿತ್ರಾತ್ಮ ದುಃಖ ಪಡಿಸಬೇಡಿರಿ, ಆತ್ಮನಲ್ಲಿ ವಿಮೋಚನೆಗೆ ಮುದ್ರೆ ಹೊಂದಿರಲ್ಲ.
ಮತ್ತೊಂದು,
ಮತ್ತು ಒಂದನೇ ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯದಲ್ಲಿ 19ನೇ ವಾಕ್ಯ ಓದಿ. First Thessalonians chapter 5 verse 19. 1 Thessalonica 5ನೇ ಅಧ್ಯಾಯದಲ್ಲಿ 19ನೇ ವಾಕ್ಯ.
ಪವಿತ್ರಾತ್ಮನನ್ನು ನಂದಿಸಬೇಡ್ರಿ, ಪ್ರವಾದನೆಗಳನ್ನು ಹೀನೈಸಬೇಡ್ರಿ, ಆದರೆ ಎಲ್ಲವನ್ನು ಪರಿಶೋಧಿಸಿ ಒಳ್ಳೆಯದನ್ನೇ ಭದ್ರವಾಗಿ ಹಿಡಿದುಕೊಳ್ಳಿರಿ, ಸಕಲ ವಿಧವಾದ ಕೆಟ್ಟತನಕ್ಕೆ ದೂರವಾಕಿರಿ.
ಇಲ್ಲಿ ಪವಿತ್ರ ನಂದಿಸಬೇಡದಂದರೆ ಪವಿತ್ರಾತ್ಮನು ಕೊಡಲ್ಪಟ್ಟ ವರಗಳನ್ನು ಆಗ್ಬೋದು. ದೇವರಾತ್ಮ ಅನ್ಯ ಭಾಷೆ ವರ ಕೊಟ್ಟಿದ್ದಾರೆ, ಅದು ದಿನಾಲು ವೈಯಕ್ತಿಕ ಪ್ರಾರ್ಥನೆ ಉಪಯೋಗ ಮಾಡಬೇಕು. ಇಲ್ಲದಿದ್ದರೆ ಪವಿತ್ರ ಬೆಂಕಿಯನ್ನು ನಂದಿಸ್ತೀರಿ. ಅದಕ್ಕೆ ಪ್ರವಾದನೆ ವಾಕ್ಯ, ಪ್ರವಾದನೆ ಗಿಫ್ಟ್ ಕೊಡೋದು. ಏನೋ ದೇವರಾತ್ಮ ನಿಮಗೆ ವರಗಳನ್ನು ಕೊಟ್ಟಿದ್ರು ಅದು ದೇವರ ಮಹಿಮೆಗಾಗಿ ನೀವು ಉಪಯೋಗ ಮಾಡುವ ವರ. ಒಂದಲ್ಲಿ ಆ ಪವಿತ್ರ ಕೊಟ್ಟಪಟ್ಟ ವರಗಳನ್ನು ಉಪಯೋಗ ಮಾಡದಿದ್ದರೆ ಅದರ್ಥ ನೀವು ಪವಿತ್ರಾತ್ಮನ ನಂದಿಸ್ತೀರಿ.
ಹಾಂ,
ಪವಿತ್ರ ನಂದಿಸಿದವನು ರ್ಯಾಪ್ಚರ್ ಆಗುವುದಿಲ್ಲ.
ಓಕೆ,
ನೋಡಿ, ಪ್ರಾರ್ಥನೆ ಮಾಡದವನು ರ್ಯಾಪ್ಚರ್ ಆಗುವುದು ಯಾಕೆ?
ಹ್ಞೂ
ಪವಿತ್ರಾತ್ಮನು ಒಂದು ಬೆಂಕಿಯಾಗಿದೆ.
ಹ್ಞೂ ಹ್ಞೂ
ಈಗ ನಂದಿಸಿದ್ರೆ ನೋಡಿ, ಈಗ ಬೆಂಕಿಯನ್ನು ನಾವು ನೋಡ್ತೇವೆ, ನಾವು ಸಣ್ಣದಿರುವಾಗ ಚಿಮ್ನಿ ಯೂಸ್ ಮಾಡ್ತೇವೆ, ಕ್ಯಾಂಡಲ್. ಹೌದು, ಆ ಕ್ಯಾಂಡಲ್ಗೆ ನಾವೇನು ಮಾಡ್ತೇವೆ, ಬೇರೆ ಪಾತ್ರೆ ಅದಕ್ಕೆ ಮುಚ್ಚಿ ಹಾಕ್ತೇವೆ ಅಲ್ಲ.
ಗೊತ್ತಾಯ್ತು, ಚಿಮಣಿ ಇದೆ. ಹ್ಞೂ,
ಅದು ನಂದಿಸಿದ್ರೆ ನಮ್ಮ ಮಕ್ಕಳು ಏನು ಮಾಡ್ತಾರೆ, ಅದಕ್ಕೊಂದು ಕವರ್ ಮಾಡಿಬಿಡ್ತಾರೆ, ಅದು ನಂದಿಸಿಬಿಡ್ತಾರೆ.
ಹೌದು ಹೌದು ಹೌದು.
ಈಗ ಇದು ಆತ್ಮಕತೆ ಅಂದರೆ ಪವಿತ್ರ ಒಬ್ಬ ಬೆಂಕಿಯಾಗಿದ್ದಾನೆ.
ಹಾಂ
ಆತ ನಮ್ಮ ಆತ್ಮದಲ್ಲಿ ಆ ಬೆಂಕಿ ಉರಿಯುತ್ತಾ ಇರಬೇಕು ಆ ಪ್ರಾರ್ಥನೆ ಮುಖಾಂತರವಾಗಿ.
ಹಾಂ,
ಅದನ್ನು ಪ್ರಾರ್ಥನೆ ಮಾಡೋದಿಲ್ಲವೋ, ಅನ್ಯ ಭಾಷೆ ಗಿಫ್ಟ್ ಯೂಸ್ ಮಾಡೋದಿಲ್ಲವೋ, ಆ ದೇವರ ವರಗಳನ್ನು ಉಪಯೋಗ ಮಾಡಿದ್ರು, ಆತನ ಸೇವೆ ಮಾಡೋದಿಲ್ಲವೋ, ಆ ಬೆಂಕಿ ನಾನು ನಂದಿಸ್ತೇವೆ. ಇದು ಪಾಪ ಮಾಡಬಾರ್ದು. ಇದು ಅನೇಕ ದೇವರ ಮಕ್ಕಳು ನೋಡಿ ಪರೇ, ದೇವರ ಆತ್ಮನು ಏನು ನಿಮಗೆ ವರ ಕೊಟ್ಟಿದ್ದೆವು, ಏನು ಸೇವೆ ಕೊಟ್ಟಿದ್ದು, ಯಾರ ಮಹಿಮೆಗಾಗಿ ಮಾಡಬೇಕು ನಾವು?
ದೇವರ ಮಹಿಮೆಗಾಗಿ.
ಅದು ಮಾಡದಿಲ್ಲವಾದರೆ ನಿಮ್ಮ ಒಳಗಿರುವ ಪವಿತ್ರ ಬೆಂಕಿ ಏನು ಮಾಡ್ತಿದ್ದೀನು, ಅದು ಇನ್ನೂ ಪ್ರಬಲವಾಗಬೇಕು ಅಲ್ಲ. ಅದು ಪ್ರಬಲವಾಗಬಹುದಾದ್ರೆ ಅದು ನಂದಿಸಲ್ಪಡುತ್ತಾರೆ.
ಖಂಡಿತ ಖಂಡಿತ. ಹಾಂ,
ಇದು ವಿಶ್ವಾಸಿಗಳು ಮಾಡುವ ಪಾಪವಾಗಿದೆ. ಅದೇ ಅಪೊಸ್ತಲ ಪೌಲನು ಹೇಳ್ತಾನೆ, ಈ ಎರಡು ಪಾಪಗಳನ್ನು ದೇವರ ಮಕ್ಕಳು ನೀರಿನಲ್ಲಿ ಮುಳುಗಿ ತೆಗೆದುಕೊಂಡವರು ಇದನ್ನು ಮಾಡಬಾರದು.
ಅಂದರೆ ಪವಿತ್ರಾತ್ಮನನ್ನು ನಂದಿಸಬೇಡ್ರಿ ಅಲ್ವಾ?
ಹೌದು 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 ಹೌದು,
ಈಗ ಬೆಂಕಿ ನಾವು ಉರಿಸ್ತಾ ಇರ್ತೇವೆ ಅಲ್ವಾ? ಬೆಂಕಿ ಉರಿತಾ ಇರಬೇಕು. ಅದನ್ನು ನಂದಿಸಿದರೆ ಆ ಒಂದು ಏನು ಹೇಳ್ತಾರೆ ಅದಕ್ಕೆ, ಆ ಕರ್ತನು ಬರುವ ದಿನವು ಅವರಿಗೆ ಗೊತ್ತಾಗುವುದಿಲ್ಲ.
ಗೊತ್ತಾಗುವುದಿಲ್ಲ.
ಪವಿತ್ರಾತ್ಮನ ಎತ್ತಲ್ಪಡುವಿಕೆ ಅಥವಾ ರ್ಯಾಪ್ಚರ್ ಆಗುವಂಥ ಸಮಯವು ಅವರು ಬಿಡಲ್ಪಡುವಂಥ ಸಾಧ್ಯತೆಗಳು.
ಹೌದು ಹೌದು, ಯಾಕಂದ್ರೆ ಅವರಿಗೆ ನಂದಿಸಲ್ಪಡ್ತದೆ, ಬೆಂಕಿ ನಂದಿಸಲ್ಪಡ್ತದೆ, ಅವರ ಆತ್ಮ ಬೆಚ್ಚಗುವುದಿಲ್ಲ, ತನ್ನ ಉಗುರು ಬೆಚ್ಚಗುತ್ತೆ.
ಹೌದು, ತಣ್ಣಗೆ, ಹೌದು,
ಈಗ ಪವಿತ್ರ ಬೆಂಕಿ ನಂದಿಸ್ತಿದ್ದರೆ ಅವ್ರು ಯಾವಾಗಲೂ ಪ್ರಾರ್ಥನೆ ಮಾಡ್ತಾ ಪ್ರಾರ್ಥನೆ ಮಾಡಿ ಅವ್ರ ಯಾವಾಗಲೂ ಬಿಸಿ ಎಂದಿರುತ್ತೆ.
ಬಿಸಿ ಬೆಚ್ಚಗಿರುತ್ತೆ.
ದೇವರ ಸೇವೆಗಾಗಿ ಯಾವಾಗಲೂ ಎಷ್ಟು ಪ್ರಾಯವಾದರೂ ಸಹ ದೇವರಿಗೋಸ್ಕರ ಎದ್ದು ಬರ್ತಾರೆ ಸೇವೆಗೋಸ್ಕರ.
ಹೌದು ಹೌದು
ಬೆಂಕಿ ನಂದಿಸಲ್ಪಟ್ಟರು ಏನು ಮಾಡ್ತಾರೆ, ಎಷ್ಟು ವರ್ಷ ಹೋದರೂ ಸಹ ಸೇವೆ ಗೊತ್ತುಂಟು ಅವರಿಗೆ, ಪ್ರವಾದನೆ ಬರಬಹುದು, ದೇವರ ಕನಸಲ್ಲಿ ಮಾತಾಡೋದು, ಇನ್ನೂ ಅವ್ರ ಸೇವೆಗೆ ಪ್ರಿಪೇರ್ ಇಲ್ಲ.
ಹೌದು. ಆದರೆ ಹಾಂ
ಅದೇ ನೋಡಿ, ಈಗ ಏನು ಸೇವೆ ಕೊಟ್ಟದ್ದು ನನಗೋಸ್ಕರ, ಈಗ ನಮಗೆ ಏನು ಕೊಟ್ಟದ್ದು, ಈಗ ನಾವು ಯಾಕೆ ಸ್ಯಾಕ್ರಿಫೈಸ್ ಮಾಡ್ತೇವೆ? ನನಗೆ ಕೊಟ್ಟ ಗಿಫ್ಟ್ ನನಗೆ ಪ್ರಯೋಜನ, ಇನ್ನೊಬ್ಬರಿಗೆ ಪ್ರಯೋಜನ ಆಗಬೇಕು. ಈಗ ನಾನು ಉಪಯೋಗ ಮಾಡಿದ ಏನಾಗ್ತದೆ, ನನ್ನ ಒಳಗಿರುವ ಪವಿತ್ರನ ನಂದಿಸುತ್ತೇನೆ. ಆಗ ಅನೇಕ ದೇವರ ಮಕ್ಕಳು ಏನು ಮಾಡ್ತಾರೆ, ಸ್ವಾರ್ಥ ಮಾಡಿಕೊಂಡು ದೇವರಿಗೋಸ್ಕರ ತಮ್ಮ ಸಮಯ ಸ್ಯಾಕ್ರಿಫೈಸ್ ಮಾಡೋದಿಲ್ಲ, ಹಣ ಸ್ಯಾಕ್ರಿಫೈಸ್ ಮಾಡೋದಿಲ್ಲ, ಕೆಲವು ಸರಿ ಇದೆಲ್ಲ ಮಾಡದೆ ಪವಿತ್ರಾತ್ಮನ ನಂದಿಸ್ತಾರೆ.
ಏನು ತುಂಬ, ಹೌದು, ಹಲವು ರೀತಿಯಲ್ಲಿ.
ಅದೇ ಹಲವು ರೀತಿಯ ಅದಕ್ಕೆ ನಂದಿಸಬಾರದು.
ಓಕೆ, ಅಂದರೆ ದೇವರ ಸೇವೆಗೆ ಪರೋಕ್ಷದ ಪ್ರತ್ಯಕ್ಷವಾಗಿ ಯಾವ ಸಪೋರ್ಟ್ ಇಲ್ದಿದ್ರೆ ಅಲ್ಲಿ ಹೋಗ್ತದೆ ಅಂತ.
ಹೌದು.
ದೇವ ಮಕ್ಕಳೇ, ನೀವು ಕೇಳಿದಿರಿ, ಪವಿತ್ರಾತ್ಮನ ದುಃಖಿಸಬೇಡ್ರಿ, ಪವಿತ್ರಾತ್ಮನೇ ನಂದಿಸಬೇಡ್ರಿ, ಎರಡೂ ಕೂಡ. ಆದರೆ ಅಲ್ಲಿ ಯೋಬನ ಗ್ರಂಥದಲ್ಲಿ ಯೋಬನ ವಿಷಯದಲ್ಲಿ ಬಹಳ ವಿಷಯಗಳನ್ನು ನಾವು ನೋಡಿದೆ. ಆದರೆ ಆತ್ಮಿಕವಾಗಿ ಅವನಲ್ಲಿ ಒಂದು ಗೌರವ, ಇದು ಅಹಂಕಾರ ಇದ್ದಿತ್ತು. ಅಂದರೆ ನಾನು ಪರಿಶುದ್ಧನು, ನಾನು ದೇವರಿಗೆ ಸಮಾನ ಅಂತ ಆಲೋಚನೆ ಮಾಡಿ. ಆದರೆ ಅವನಿಗೆ 3 ಬಾರಿ ದೇವರು ಎಚ್ಚರಿಕೆ ಕೊಟ್ಟರು, ಒಂದು ವಾಗ್ದಾನ, ಒಂದು ವಾಕ್ಯಗಳ ಮುಖಾಂತರ ಪ್ರವಾದಿ ಮತ್ತು ಸ್ವಪ್ನಗಳ, ಅವನು ಕೇಳದೆ ಹೋದನು. ಅದೇ ರೀತಿಯಾಗಿ ಹೊಸ ಒಡಂಬಡಿಕೆಯಲ್ಲಿ ದೇವರು 7 ಕಡೆಯಲ್ಲಿ ಕೂಡ 7 ರೀತಿಯಾಗಿ ಮಾತನಾಡ್ತಾನೆ. ನಮಗೆ ಕೊಡಲ್ಪಟ್ಟ ಮಾತುಗಳನ್ನು ನಾವು ಭದ್ರವಾಗಿ ಇಟ್ಟುಕೊಂಡು ಪವಿತ್ರಾತ್ಮನನ್ನು ದುಃಖಿಸದಂತೆ ಯಾವಾಗಲೂ ನಾವು ದೇವರ ಆತ್ಮನಲ್ಲಿ ತುಂಬಿದವರಾಗಿ ಮುಂದೆ ಹೋಗುವ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ರಕ್ಷಣೆಗಾಗಿ ಯಾವಾಗಲೂ ತವಕ ಪಡುತ್ತಾ ಮುಂದೆ ಓಡಿ ಬನ್ನಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ತಂದೆ ದೇವರೇ, ನಿನಗೆ ಸ್ತೋತ್ರವಾಗಲಿ. ವಿಶೇಷವಾಗಿ ಬಹಳ ಶ್ರೇಷ್ಠವಾದ ವಾಕ್ಯಗಳನ್ನು ಇವತ್ತು ನಾವು ಮಾತನಾಡಿದ್ದೇವೆ. ಮಾತನಾಡಿದ ಪ್ರತಿಯೊಂದು ಕಿವಿಗಳಲ್ಲಿ ಅದು ಕರ್ತನೆ 100ರಷ್ಟು ಫಲ ಕೊಡುವಂತೆ ಅವರ ಆತ್ಮ ಪ್ರಾಣ ಶರೀರದಲ್ಲಿ ಕಾರ್ಯ ಮಾಡು. ಕಿವಿಗೆ ಬಿದ್ದ ವಾಕ್ಯಗಳು ಅವರ ಹೃದಯ ಆತ್ಮ ಪ್ರಾಣದಲ್ಲಿ ಮಾತನಾಡಲಿ ಸ್ವಾಮಿ. ಅಷ್ಟೆಲ್ಲ ಸೇವಕರನ್ನು ಆಶೀರ್ವದಿಸು, aasare ಚಾನಲ್ ಆಶೀರ್ವದಿಸು. ಇದಕ್ಕೆ ಬೇಕಾದ ಎಲ್ಲ ಸಹಾಯವು aasare ಚಾನಲ್ ನೀಡು, ಆ ಮಹಿಮೆಯಾಗಿ ನಡೆಸು. ಅಷ್ಟೆಲ್ಲ ಕೇಳಿದ ಪ್ರತಿಯೊಬ್ಬೊಬ್ಬರಲ್ಲಿ ನಿನ್ನ ಮಹಿಮೆ, ನಿನ್ನ ಪ್ರಸನ್ನತೆ ಉಂಟಾಗಲಿ. ಅಷ್ಟೆಲ್ಲ ರಕ್ಷಣೆ ಕಾರ್ಯ ಉಂಟಾಗಲಿ. ಘನತೆ ಪ್ರಭಾವಮಾನ ಮಹಿಮೆ ನಿನಗೆ ಸಲ್ಲಿಸ್ತೇನೆ ಯೇಸುವಿನ ನಾಮದಲ್ಲಿ ಜೀವಳ ತಂದೆಯೇ, ಆಮೇನ್.
ಆಮೇನ್.
Praise God. ಮತ್ತೊಮ್ಮೆ aasare ಚಾನಲ್ ಬರುವ ತನಕ aasare ಟಿವಿಯನ್ನು ನೋಡ್ತಾ ಇರಿ. Praise God.